ಆಹಾ, ಎಷ್ಟೊಂದು ಸೌಖ್ಯದಿಂದ ಸುಂದರವಾಗಿದೆ ಈ ನನ್ನ ಮನೆ. ಅಯೋಧ್ಯೆಯಲ್ಲಿ ಅದೊಂದು ದಿನ ಸಂಭ್ರಮದ ವಾತಾವರಣ ಬೇಪರ್ಟಿಯಂತೆ ಮುಂದುವರಿಯೋದಕ್ಕೆ ಕಾರಣ ನನ್ನ ಹಿರಿಯ ಮಗ ಶಂಕರ ಹಾಗೂ ಲಕ್ಷ್ಮಿ ಅಂತ ಇರುವ ನನ್ನ ಸೊಸೆ ಸಾವಿತ್ರಿ. ಇವರು ಯಾವಾಗಲೂ ನಿಜವಾಗಿಯೂ ದೇವಮಾನವರು. ನನ್ನ ಸೊಸೆಗೆ ಮಕ್ಕಳಿಲ್ಲಂತ ತಿಳಿದು, ಸುನೀಲ ಮತ್ತು ಬಸವರಾಜಿಗೆ ಮಕ್ಕಳೆಂದು ತಿಳಿದು ಅವರು ಇಬ್ಬರನ್ನು ಪಾಲನೆ ಪೋಷಿಸಿ ಮಾಡಿ ಒಳ್ಳೆ ಮಟ್ಟಕ್ಕೆ ಬರುವಂತೆ ಮಾಡಿದ್ದಾರೆ. ಇನ್ನು ಹಿರಿಯ ಮಗ ಶಂಕರ ಶಿವನ ಸ್ವರೂಪನಾದವನು. ತನ್ನ ತಮ್ಮಂದಿರನ್ನು ಕಡೆಗಣ್ಣಿಂದ ಎಂದೂ ನೋಡಿಲ್ಲ. ದೇವಾ ವೀರ ಖಾಜಾ ಸಾಹೇಬ, ಈ ನನ್ನ ಮನೆ ಯಾವಾಗಲೂ ನಂದನವನಂತೆ ಮುಂದೆ ಸಾಗಿಸಿಕೊಂಡು ಹೋಗಲೆಂತೇಳಿ ನಿನ್ನ ಪಾದ. ನಾನು ಸ್ವಲ್ಪ ಹೊರಗಡೆ ಸುತ್ತಾಡಿಕೊಂಡು ಬರೋಣ.
ಸಾವಿತ್ರಿ, ಸಾವಿತ್ರಿ,
ಹಾ, ಬಂದೆ ರೀ.
ಇನ್ನು ಸುನಿಲ್ ಮತ್ತು ಬಸವರಾಜನು ಮನೆಯಲ್ಲಿ ಇಲ್ಲವೇ?
ಅವರಿನ್ನೂ ಇಬ್ಬರು ಇನ್ನೂ ಬಂದಿಲ್ಲ ರೀ. ಮಾವನವರು ಇದೀಗ ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರುತ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಅದಿರ್ಲಿ, ಬಸವರಾಜನ ಹುಟ್ಟು ಹಬ್ಬ ಹತ್ತಿರ ಬರ್ತಾ ಇದೆ. ಹುಟ್ಟು ಹಬ್ಬದ ವ್ಯವಸ್ಥೆ ಮಾಡುವುದು ಅಥವಾ ಹಾಗೆ ಸುತ್ತಾಡ್ಕೊಂಡು?
ಏನಂದೆ ಸಾವಿತ್ರಿ? ನನ್ನ ತಮ್ಮ 18 ವರ್ಷ ತುಂಬಿ 19ನೇ ವರ್ಷದಲ್ಲಿ ಕಾಲಿಡುತ್ತಾನೆ. ಆತನ ಹುಟ್ಟುಹಬ್ಬವನ್ನು ನಿಲ್ಲಿಸುವುದೇ? ಛೇ ಸಾವಿತ್ರಿ, ಇದಕ್ಕೆ ನನ್ನ ಅನುಮತಿ ಬೇಕವೇ? ಸಾವಿತ್ರಿ, ನನ್ನ ಮನದಲ್ಲಿ ಒಂದು ಚಿಕ್ಕದ ಸಂಶಯ ಹುಟ್ಟಿದೆ.
ಏನ್ರಿ, ಏನಂದ್ರಿ ನೀವು? ನಿಮ್ಮ ಮನದಲ್ಲಿ ಸಂಶಯ ಉಂಟಾಗತೊಡಗಿದೆ. ಹೇಳ್ರಿ, ಅದ್ಯಾವ ಸಂಶಯ ನಿಮ್ಮಲ್ಲಿ ಉಂಟಾಗತೊಡಗಿದೆ?
ಯಾಕೆ ನನ್ನ ಮುಂದೆ ಹೇಳೋದಿಲ್ಲವೇ?
ಹುಚ್ಚಿ, ನಿನ್ನ ಎದುರಿಗೆ ಹೇಳದೆ ಮತ್ತಾರ ಎದುರಿಗೆ ಹೇಳಬೇಕು? ಅದಕ್ಕಂದೆ ಹಿರಿಯರು ಹೇಳಿದ್ದಾರೆ, ಸತಿಪತಿ ಜೋಡಿ ಅಂದ ಎತ್ತ ಬಂಡಿ ಜೋಡಿ ಇದ್ದಂಗ ಹೇಳಿದ್ದಾರೆ. ಅದಕ್ಕಂತೆ ನಮಗಂತ ಮಕ್ಕಳಾಗಲಿಲ್ಲ ಸಾವಿತ್ರಿ. ಮುಂದೆ ಇದೇ ರೀತಿ ನಡೆದರೆ ನಮ್ಮನ್ನು ಸುನೀಲ ಮತ್ತು ಬಸವರಾಜನೇ ಒಳ್ಳೆ ಜೋಪಾನ ಮಾಡ್ತಾರೆ.
ಹೋಯ್ತು ಅನ್ನಿ. ನೋಡಿ, ಅಂತ ಅಪನಂಬಿಕೆಲ್ಲ ಅಸಮಾಧಾನ ಪಡಬಾರ್ದು. ಯಾಕೆಂದ್ರೆ ಅವರಿಬ್ಬರು ನಮ್ಮ ಮಕ್ಕಳ ಮೈದುನರಲ್ಲ, ಮಕ್ಕಳೆಂದು ತಿಳಿದು ಅವರಿಬ್ಬರಿಗೆ ನನ್ನ ಕೈಯಾರೆ ನನ್ನ ಕೈ ತುತ್ತುಣಿಸಿ ಬೆಳೆಸಿದ್ದೇನೆ. ಅವರು ಯಾವತ್ತೂ ನಮಗೆ ಕೇಡು ಬಗೆಯಲಾರರು.
ಒಂದು ವೇಳೆ ಕೆಡು ಬಂದರೆ?
ನೋಡಿ, ತಾಯಿ ಮಗುವಿಗೆ ಹಾಲು ಉಣಿಸಿ ಬೆಳೆಸುತ್ತಾಳೆ. ತಾಯಿ ಮಗುವಿಗೆ ಹಾಲು ಉಣಿಸುವಾಗ ಆ ಮಗು ಮಲೆಯನ್ನು ಕಚ್ಚುತ್ತದೆ ಎಂದು ಆ ತಾಯಿ ಹಾಲು ಉಣಿಸುವುದನ್ನು ಬಿಡುತ್ತಾಳೆ. ಅದರಂತೆ ಆ ತಾಯಿ ಹಾಲು ಉಣಿಸಿ ಮಗುವನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದಾಗ, ಆ ಮಗು ಅವಳನ್ನು ಹೊರ ಹಾಕಿದಾಗ ಆ ತಾಯಿ ಹಾಲು ಉಣಿಸಿದ ಋಣ ಕೇಳ್ತಾಳೋ ಅಥವಾ ಸತ್ತು ಹೋಗುತ್ತಾಳೋ? ಅದರಂತೆ ನಾವು ಇಬ್ಬರು ಸೇರಿ ಅವರಿಬ್ಬರನ್ನು ನಮ್ಮ ಮಕ್ಕಳಂತೆ ಜೋಪಾನ ಮಾಡೋಣ. ಮುಂದೆ ನಮ್ಮಿಬ್ಬರನ್ನು ರಕ್ಷಿಸುವ ಭಾರ ಅವರಿಗೆ ಬಿಟ್ಟಿದ್ದು.
ಸಾವಿತ್ರಿ, ನೀನು ನಿಜವಾಗ್ಲೇ ಧರ್ಮದೇವತೆ. ಇಂದಿನ ಕಾಲದಲ್ಲಿ ಎರಡನೇ ತಾಯಿಯಾಗಿ ಬಂದು ಮಕ್ಕಳಿಗೆ ಪಿಶಾಚಂತ ಕಾಡುವ ಮಲತಾಯಿಗಳು ಹೆಚ್ಚಿಂದಾಗಿದಾರ ಈ ಲೋಕದಲ್ಲಿ. ಅದರಂತೆ ನೀನು ಅಣ್ಣನ ಹೆಂಡತಿಯಾಗಿ ಮೈದನರಿಗೆ ಮಕ್ಕಳ ಸಮಾನತೆಯಲ್ಲಿ ನೋಡ್ಕೋತಿಯಲ್ಲ, ನಿನ್ನ ಹಿರಿಮೆ ಅಮೋಘವಾದಿದೆ ಸಾವಿತ್ರಿ, ಅಮೋಘವಾದಿದೆ ಸಾವಿತ್ರಿ. ನಿನ್ನ ಮನದಲ್ಲಿ ಇದ್ದದ ಭಾವನೆಗಳನ್ನು ಕೆಡಿಸೋಕೆ ಪ್ರಯತ್ನಿಸಿದೆ, ಅದರಲ್ಲಿ ನಿನ್ನ ಮೇಲೆ ಹೊರತು ಸಂಶಯನ ಪಟ್ಟದಕ್ಕಲ್ಲ ಸಾವಿತ್ರಿ, ಸಂಶಯನ ಪಟ್ಟದಕ್ಕಲ್ಲ ಸಾವಿತ್ರಿ. ನನ್ನ ತಮ್ಮದೇರು ಅಂತವರಲ್ಲ, ಅವರು ಸಹವಿದ್ಯಾವಂತರು, ಅವರು ಯಾವಾಗ್ಲೂ ಈ ರೀತಿ ಮಾಡೋದಿಲ್ಲ.
ಸಾಕು ಮಾಡಿ, ಯಾವಾಗ್ಲೂ ಬರೀ ಹುಡುಗಾಟನೇ ನಿಮ್ದು. ಬನ್ನಿ, ಹೊತ್ತಾಯ್ತು, ಊಟ ಮಾಡುವರಂತೆ.
ಸಾವಿತ್ರಿ, ಬಾಯಿಲಿಗ
ಏನ್ರಿ?
ಊಟಕ್ಕೆ ಬರುವ ನನ್ನ ಸಂಭಾವನೆ.
ಹೋಗ್ರಿಪ್ಪ, ಯಾವಾಗ್ಲೂ ನಿಮ್ಗೆ ಹುಡುಗಾಟನೇ.
ಹುಡುಗಾಟ ಅಲ್ಲ ಸಾವಿತ್ರಿ, ಇದು ಪ್ರೇಮದ ಬಿಡುಗಾಟ. ಹೊಡಲಿನ ಸುಮಧುರ ಕಂಠದಲ್ಲಿ ಒಂದು ಸುಮಧುರ ಗೀತೆ.
ಹೋಗ್ರಿ, ನನಗೆ ತುಂಬಾ ನಾಚಿಕೆ ಆಗ್ತಾ ಇದೆ.
ನಾಚಿಕೆ ಆಗುತ್ತೆ ಅಂದ್ರೆ ಹೇಗೆ? ಇದೇನು ಹೊಸದಿಲ್ಲ. ಹಾಡು ಸಾವಿತ್ರಿ, ಹಾಡು.
ನಿಮ್ಮ ಆಸೆಯೇ ನನ್ನ ಆಸೆ.